ಮುಂದೂಡಿದ್ದ ಕನ್ನಡ ಭವನ ಹದಿನೇಳು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದು, ಕನ್ನಡ ಭವನವನ್ನ ಇಂದು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಸಾವಿರಾರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಅತ್ಯಂತ ಶ್ರೀಮಂತ ಪರಂಪರೆ ಹೊಂದಿದೆ. ಸಮನ್ವಯತೆಯ ಗುಣವನ್ನ ಹೊಂದಿರುವ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಜನಪರ ಕಾಳಜಿ ಮೆರೆದಿದೆ. ಭೂಸಿರಿ ವಲಯ ಖ್ಯಾತಿಯ ಕುಮುದೇಂದು, ಗೂಳೂರು ನಿಡುಮಾಮಿಡಿ ಮಠದ ಡಾಕ್ಟರ್ ಜಚನಿ ಮಹಾಸ್ವಾಮೀಜಿಗಳು, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯ, ಖ್ಯಾತ ನಿರ್ದೇಶಕ ಟಿಎನ್ ಸೀತಾರಾಮ್, ಹಿರಿಯ ಕವಿ ಬಿಆರ್ ಲಕ್ಷ್ಮಣರಾವ್ ಸೇರಿದಂತೆ ಹಲವು ಸಾಹಿತಿಗಳ ದೊಡ್ಡ ಪರಂಪರೆಯ ಹೆಮ್ಮೆ ಚಿಕ್ಕಬಳ್ಳಾಪುರ ಜಿಲ್ಲೆಗಿದೆ. ಅತ್ಯಾಧುನಿಕ ಸೌಕರ್ಯಗಳೊಂದಿಗೆ ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಕನ್ನಡ ಭವನ ಆಂಧ್ರದ ಗಡಿ ಭಾಗದಲ್ಲಿ ಹತ್ತು ಹಲವು ಕನ್ನಡ ಕಾರ್ಯಕ್ರಮಗಳ ಮೂಲಕ ಕನ್ನಡದ ಕಂಪನ್ನ ಪಸರಿಸಲು ಸಹಕಾರಿಯಾಗಲಿದೆ ಎಂದರು.
ಏನು ಕೆಲಸ ಆಗಿರಲಿಲ್ಲ, ಫಾಲ್ ಸೀಲಿಂಗ್ ಆಗಿರಲಿಲ್ಲ, ಮತ್ತೆ ಬೇರೆ ಬೇರೆ ಎಲ್ಲ ಕೆಲಸಗಳು ಬಾಕಿ ಇತ್ತು. ಆ ಸಂದರ್ಭದಲ್ಲಿ ನಾನು ನಮ್ಮ ಸಚಿವರು, ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮತ್ತು ಹಿಂದುಳಿದ ವರ್ಗಗಳ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ಶಿವರಾಜ್ ತಂಗಡಿ ಅವರನ್ನ ನಾನು ಅವರಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿ, ಇದು ಈ ರೀತಿ ಸಮಸ್ಯೆ ಇದೆ, ಈ ಥರ ಅರ್ಧಕ್ಕೆ ನಿಂತೋಗಿದೆ, ಇದಕ್ಕೆ ನೀವು ಸಹಕಾರ ಕೊಡಬೇಕು ಅಂದಾಗ ಖಂಡಿತ ನಾನು ಶಕ್ತಿ ಮೀರಿ ನಾನು ನಿಮ್ಗೆ ಅನುದಾನವನ್ನು ಒದಗಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟರು. ಆ ಭರವಸೆ ಮೇರೆಗೆ ನಾವು ಹೇಳಿದ್ವಿ, ಕಾಮಗಾರಿಯನ್ನ ನಿಲ್ಲಿಸಬೇಡಿ, ಕಾಮಗಾರಿಯನ್ನ ಮುಂದುವರಿಸಿ ಅಂತಕ್ಕಂಥದ್ದನ್ನ ಆ ಸೂಚನೆಯನ್ನ ಆ ಸಂದರ್ಭದಲ್ಲಿ ನಾನು ಮತ್ತು ಪ್ರದೀಪ್ ಅವರು ಇಲ್ಲಿರ್ತಕ್ಕಂಥ ನಮ್ಮ ಗೃಹ ನಿರ್ಮಾಣ ಮಂಡಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು, ಜಿಲ್ಲಾಧಿಕಾರಿಗಳು ನಮ್ಮ ಜೊತೆಲಿದ್ವಿ, ನಾವು ಅನುದಾನ ಒದಗಿಸ್ತೀವಿ ಅಂತ. ನಮ್ಮ ಹಿಂದಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕ ಇದ್ದಂತ ಡಾಕ್ಟರ್ ಎನ್ ಮಂಜುಳಾ ಅವರು ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ಮಾಡ್ತಾ ಇದ್ರು ಮತ್ತು ನಮ್ಮ ಜಿಲ್ಲೆಯ ಅವರು ನೋಡಲ್ ಸೆಕ್ರೆಟರಿ ಸಹ ಅವರು. ನಾನು ಅವರನ್ನು ಕೂಡ ಮಾತಾಡಿ, ತಮಗೆ ಗೊತ್ತಿದೆ ನಮ್ಮ ಜಿಲ್ಲೆ ಬಗ್ಗೆ, ಇದನ್ನ ಕನ್ನಡ ಭವನವನ್ನ ನಾವು ಪೂರ್ಣ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಮಾನ್ಯ ನಮ್ಮ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ಅವ್ರಿಗೂ ನಾನು ಮಾತಾಡಿದೆ. ಅವರು ಕೂಡ ಸ್ಪಂದಿಸಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ನಮಗೆ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭಿಕವಾಗಿ ಎರಡು ಕೋಟಿ ಹೆಚ್ಚುವರಿ ಅನುದಾನವನ್ನು ಬಿಡುಗಡೆಗೊಳಿಸಿದ್ರು. ನಂತರ ಅದನ್ನ ಉಳಿದಂತ ಹಣವನ್ನ ಸುಮಾರು ನಾಲ್ಕು ಕಾಲು ಕೋಟಿಯನ್ನ ಬಿಡುಗಡೆ ಮಾಡಿಸುವಂಥದ್ದಕ್ಕೆ ನಾವು ಸರ್ಕಾರದಲ್ಲಿ ಮತ್ತೊಮ್ಮೆ ಪ್ರಯತ್ನವನ್ನ ಮುಂದುವರಿಸಿ ಕ್ಯಾಬಿನೆಟ್ ಮುಂದೆ ತರಬೇಕು. ಯಾವುದೇ ಒಂದು ಯೋಜನೆ ಹತ್ತು ಕೋಟಿ ಮೀರಿದಂಥ ಸಂದರ್ಭದಲ್ಲಿ ಅದಕ್ಕೆ ಕ್ಯಾಬಿನೆಟ್ನ ಅನುಮತಿ ಆಗಬೇಕು. ನಾವು ಹಿಂದೆ ಏನು ಎರಡು ಕೋಟಿ ಕೊಟ್ಟರು ಅದ್ರ ಜೊತೆಗೆ ನಾಲ್ಕು ಕೋಟಿಗಳ ಹೆಚ್ಚುವರಿ ಅನುದಾನ, ಒಟ್ಟಾರೆಯಾಗಿ ಹದಿನೆಂಟು ಕೋಟಿ ಇಪ್ಪತ್ತು ಲಕ್ಷ ಚಿಲ್ಲರೆಗೆ ಇದಕ್ಕೆ ಒಂದು ವಿಸ್ತೃತವಾದಂತಹ ಒಂದು ಯೋಜನೆಯನ್ನ ನಾವು ಅದನ್ನ ಕ್ಯಾಬಿನೆಟ್ ಮುಂದೆ ತಗೊಂಡು ಹೋಗಿ ಕ್ಯಾಬಿನೆಟ್ ಅಲ್ಲಿ ಅಂತಿಮವಾಗಿ ಕೆಲವು ಆ ಏನು ಒಂದು ಅಂದಾಜು ಎರಡು ಬಾರಿ ಅಂದಾಜಾಗಿದ್ರಿಂದ ಸ್ವಲ್ಪ ಅಲ್ಲಿ ಕೆಲವು ಕೆಲಸಗಳು ಇದರಲ್ಲಿ ಪುನರಾವರ್ತನೆ ಆಗ್ತಾ ಇದೆ ಅಂತಕ್ಕಂಥ ಭಾವನೆಯಲ್ಲಿ ಅಲ್ಲಿ ಮೇಲಿನ ಅಧಿಕಾರಿಗಳು ಸುಮಾರು ತೊಂಬತ್ತು ಲಕ್ಷ ಕಡಿತ ಮಾಡಿ ಐದು ಕೋಟಿ ಮೂವತ್ತೆರಡು ಲಕ್ಷ ಮಂಜೂರು ಮಾಡಿದ್ರು.
ಕೇಂದ್ರದ ಮಾಜಿ ಸಚಿವ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಮಾತನಾಡಿ, ಕನ್ನಡ ಭಾಷೆ ಮತ್ತು ಸಾಹಿತ್ಯದ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ತನ್ನದೇ ಆದ ವಿಶಿಷ್ಟತೆ ಹೊಂದಿದೆ. ಅನೇಕ ಕವಿಗಳು ಈ ಜಿಲ್ಲೆಯಲ್ಲಿ ಜನಿಸಿದ್ದಾರೆ. ಸಾಹಿತ್ಯ ಸಮ್ಮೇಳನಗಳು ಸಮಕಾಲೀನ ಸಮಸ್ಯೆಗಳ ಪರಿಹಾರಕ್ಕೆ ಮುಖಾಮುಖಿಯಾಗಬೇಕು. ಸಮ್ಮೇಳನಗಳು ಕೇವಲ ಯಾಂತ್ರಿಕ ಕಾರ್ಯಕ್ರಮಗಳಾಗದೆ ಜನಸಾಮಾನ್ಯರನ್ನ ಪ್ರೇರೇಪಿಸುವ ಹಾಗೂ ಸಮಾಜದ ಮೇಲೆ ಪರಿಣಾಮ ಬೀರುವ ಕಾರ್ಯಕ್ರಮಗಳಾಗಬೇಕು. ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಹೊಂದಿರುವ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಮುಂದಿನ ಪೀಳಿಗೆಗೂ ತಲುಪಬೇಕು. ಜಿಲ್ಲೆಯ ಗೌರಿಬಿದನೂರು ತಾಲೂಕಿನಲ್ಲಿ ಜನಿಸಿದ ವಿಚಾರವಾದಿ, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು ಜನರನ್ನ ಮೌಢ್ಯಗಳ ಕಡೆಗೆ ಹೋಗದಂತೆ ಎಚ್ಚರಿಕೆ ನೀಡಿದರು. ಅವರ ಚಿಂತನೆ, ತತ್ವ ಆಶಯಗಳನ್ನ ಮುಂದುವರಿಸಲು ಸರ್ಕಾರ ಡಾಕ್ಟರ್ ಎಚ್ ಎನ್ ಅವರ ಹೆಸರಿನಲ್ಲಿ ಪ್ರಾಧಿಕಾರ ರಚಿಸಿದೆ ಎಂದರು.
ನಮಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಬಟ್ ಒಂದು ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇಂಥ ಒಂದು ಕನ್ನಡ ಭವನ ಇಲ್ಲ ಅಂತೇಳಿ ಹೇಳಬೇಕಾಗ್ತದೆ. ಅದ್ಭುತವಾಗಿ ಇದು ಬಂತು, ಮೂಡಿ ಬಂತು. ಇದಕ್ಕೆ ಸಾಕಷ್ಟು ನಾವು ಹಿಂದೆ ಕೂಡ ಮಾಡಿದ್ದೀವಿ. ಈ ಜಾಗ ಕೂಡ ಹೈಕೋರ್ಟ್ಗಳಲ್ಲೆಲ್ಲ ಸ್ಟೇ ಇತ್ತು, ಅದನ್ನೆಲ್ಲ ಸ್ವಲ್ಪ ಮಾತಾಡಿ ಹೈಕೋರ್ಟ್ನಲ್ಲಿ ಸ್ಟೇ ವೆಕೇಟ್ ಮಾಡಿ ಈ ಜಾಗದಲ್ಲಿ ಅನೇಕ ಜನರು ಇದ್ದರು, ಅವ್ರು ಅವರನ್ನು ಬೇರೆ ಕಡೆಗೆ ಅವ್ರಿಗೆ ಜಾಗ ಕೊಟ್ಟು ಕಳುಹಿಸಿ ಇದು ಜಾಗ ಎಲ್ಲ ತೆರವು ಮಾಡಿ ಬಹುಶಃ ಇದು ಆಗಿನ ಕಾಲದಲ್ಲಿ ಇದು ಕನಸೇ ಆಗ್ತದೆ ಅಂತೇಳಿ ತಿಳ್ಕೊಂಡಿದ್ರು, ಈಗ ನನಸಾಗಿದೆ. ಭಾಳ ಸಂತೋಷ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಮಾತನಾಡಿ, ಕನ್ನಡವೆಂಬುದು ಕರ್ನಾಟಕದ ತಾಯಿ ಭಾಷೆ. ಕನ್ನಡ ಭಾಷೆಯನ್ನ ಉಳಿಸಿಕೊಂಡು ಹೋಗಬೇಕಾದ ಅನಿವಾರ್ಯತೆ ಎಲ್ಲ ಕನ್ನಡಿಗರ ಮೇಲಿದೆ. ಬುದ್ಧಿವಂತರು, ವಿಚಾರವಂತರು ತಮ್ಮ ಸಮಯವನ್ನ ಕಾವ್ಯ ಶಾಸ್ತ್ರಗಳನ್ನ ಓದಿಕೊಂಡು ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ನಡೆದುಕೊಳ್ಳುವ ಮೂಲಕ ಕಳೆಯುತ್ತಾರೆ. ಕಾವ್ಯಕ್ಕೆ ವ್ಯಕ್ತಿಯ ಮನಸ್ಸನ್ನ ಸುಸಂಸ್ಕೃತಗೊಳಿಸುವ ಶಕ್ತಿ ಇದೆ. ಅದರಲ್ಲಿಯೂ ತಾಯಿ ಭಾಷೆಯ ಮೂಲಕ ಸಾಹಿತ್ಯವನ್ನ ಕಲಿತಲ್ಲಿ ಪ್ರಜ್ಞೆ ಮತ್ತಷ್ಟು ವಿಸ್ತಾರಗೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ಸಾಹಿತ್ಯಾಸಕ್ತಿಯನ್ನ ವಿದ್ಯಾರ್ಥಿ ಯುವಜನರು ಬೆಳೆಸಿಕೊಳ್ಳಬೇಕು.
ಪುಸ್ತಕಗಳನ್ನ ಓದುವ, ಅಧ್ಯಯನ ಮಾಡುವ ಮೂಲಕ ಜ್ಞಾನ ಪರಿಧಿಯನ್ನ ಹಿಗ್ಗಿಸಿಕೊಳ್ಳುವ ಕೆಲಸವನ್ನ ಮಾಡಬೇಕು ಎಂದು ಸಲಹೆ ನೀಡಿದರು.
ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ಕಾವ್ಯ ಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ. ಬುದ್ಧಿವಂತರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಅರಿವಿರ್ತಕ್ಕಂಥವ್ರು ಕಾಲವನ್ನು ಹೇಗೆ ಕಳೀತಾರೆ ಅಂತಂದ್ರೆ, ತುಂಬಾ ಅಮೂಲ್ಯವಾಗಿರ್ತಕ್ಕಂಥದ್ದು ಬದುಕಿನಲ್ಲಿ ಯಾವುದಾದ್ರೂ ಇದ್ರೆ ಎಲ್ಲದಕ್ಕಿಂತ ಸಮಯ. ಆ ಸಮಯವನ್ನು, ಬದುಕಿನ ಸಮಯವನ್ನು ಹೇಗೆ ಕಳೀತಾರೆ ಅಂತಂದ್ರೆ, ಕಾವ್ಯವನ್ನು ಓದ್ತಾ, ಶಾಸ್ತ್ರವನ್ನ ಕೇಳ್ತಾ, ಮತ್ತು ಬೇರೆಯವರಿಗೆ ನೋವಾಗದ ರೀತಿಯಲ್ಲಿ ವಿನೋದಗಳನ್ನ ಮಾಡ್ತಾ ಈ ರೀತಿ ಕಾಲವನ್ನು ಕಳೀತಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತ. ಇನ್ನೊಂದು ವರ್ಗ ಇದ್ದೇ ಇರುತ್ತೆ ಅಲ್ಲ, ಹಗಲಿದ್ದಾಗ ರಾತ್ರಿ, ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರ್ತದೆ. ವ್ಯಸನೇನತ್ತು ಮೂರ್ಖಾಣಾಂ ನಿದ್ರೆಯ ಕಲಹೇನವ. ವ್ಯಸನಗಳು ಬೇರೆಯವ್ರ ಮೇಲೆ ದೂರ ಹೇಳ್ಕೊಂಡು ನಿದ್ರೆ ಮಾಡಿಕೊಂಡು ಸೋಮಾರಿಗಳಾಗಿ ಕಾಲ ಕಳೀತಾರಂತೆ ಅವರು. ಕಾವ್ಯಕ್ಕೆ ಶಾಸ್ತ್ರಕ್ಕೆ ಇಷ್ಟೊಂದು ಶಕ್ತಿ ಇದೆ, ವ್ಯಕ್ತಿಯ ಮನಸ್ಸನ್ನು ಸುಸಂಸ್ಕೃತಗೊಳಿಸ್ಕೊಳ್ತಕ್ಕಂಥ. ಅದರಲ್ಲಿ ಕೂಡ ತಾಯಿ ಭಾಷೆಯ ಮುಖಾಂತರ, ಮಾತೃಭಾಷೆಯ ಮುಖಾಂತರ ಬರ್ತಕ್ಕಂಥ ಸಾಹಿತ್ಯವನ್ನ ಮಾತೃಭಾಷೆಯನ್ನ ಕಲಿತು ಓದಿದ್ದೇ ಆದ್ರೆ ವ್ಯಕ್ತಿಯ ಪ್ರಜ್ಞೆಯನ್ನ ವಿಸ್ತಾರಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡುತ್ತೆ.
ಶಾಸಕ ಪ್ರದೀಪ್ ಈಶ್ವರ್, ಡಾಕ್ಟರ್ ಎಚ್ ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರ್ ರೆಡ್ಡಿ, ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಕೆಎನ್ ಕೇಶವರೆಡ್ಡಿ, ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್ ಜೆ, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿಟಿ ನಿಟ್ಟಾಲಿ, ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಗೋಪಾಲಗೌಡ ಕಲ್ವಮಂಜಲಿ ಇನ್ನೂ ಹಲವರು ಹಾಜರಿದ್ದರು. Ramesh T M, C T V news, Chikkaballapur.